ಕಳೆದ ಹತ್ತು ದಿನಗಳಿಂದಲೂ ಕೂಡ ಬಹಳ ಕರ್ನಾಟಕದ ಒಂದು ಪ್ರಮುಖ ವಿದ್ಯಮಾನವಾಗಿ ಕಂಡು ಬರ್ತಿರೋದು ಮೂಡಾ ವಿವಾದದಲ್ಲಿ ಏನು ರಾಜ್ಯಪಾಲರು ತನಿಖೆಗೆ ಆದೇಶವನ್ನು ಏನು ಆದೇಶಕ್ಕೆ ಅನುಮತಿಯನ್ನು ನೀಡಿದ್ದಾರೆ. ಇದು ಎದ್ದೇಳು ಕರ್ನಾಟಕ ಇದನ್ನ ಒಂದು ಸಂವಿಧಾನ ಬಾಹಿರವಾದಂತಹ ಸಂವಿಧಾನದ ಆಶಯಗಳನ್ನು ನುಚ್ಚು ನೂರು ಮಾಡುವ ಪ್ರಜಾಪ್ರಭುತ್ವ ವಿರೋಧಿ ನಡೆಯಾಗಿದೆ ಅನ್ನೋದು ಎದ್ದೇಳು ಕರ್ನಾಟಕದ ಸ್ಪಷ್ಟವಾದ ಅಭಿಪ್ರಾಯ. ಸಂವಿಧಾನ ವಿರೋಧಿಯಾದ, ಸಂವಿಧಾನದ ಆಶಯಗಳನ್ನು ನುಚ್ಚು ನೂರು ಮಾಡುವ ಪ್ರಜಾಪ್ರಭುತ್ವ ವಿರೋಧಿಯಾದಂಥ ನಡೆ ರಾಜ್ಯಪಾಲರು ಮಾಡಿದ್ದಾರೆ. ಸರ್ಕಾರ ಜನರಿಂದ ಆಯ್ಕೆಯಾದ ಒಂದು ಸರ್ಕಾರದ ಮುಖ್ಯಮಂತ್ರಿಯನ್ನ ನಿರ್ದೇ ಸೆಲೆಕ್ಟೆಡ್ ಆದಂತ ಎಲೆಕ್ಟೆಡ್ ಗವರ್ಮೆಂಟ್ ಅನ್ನ ಸೆಲೆಕ್ಟೆಡ್ ಒಬ್ರು ಅದನ್ನ ರಾಜೀನಾಮೆಯನ್ನ ಕೇಳೋದು, ತನಿಖೆಗೆ ಆದೇಶ ಮಾಡೋದನ್ನ ನಾವು ಅದನ್ನ ವಿರೋಧಿಸ್ತಿದ್ದೀವಿ. ಮತ್ತು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ಹೋರಾಟ ಮಾಡಲಿಕ್ಕೆ ಟೊಂಕ ಕಟ್ಟಿ ನಿಲ್ಬೇಕು ಅನ್ನೋದು ನಾವು ಇದರ ಆಶಯಗಳು ಈಗಾಗಲೇ ಕರ್ನಾಟಕದ ಉದ್ದಗಲೂ ಕೂಡ. ಈ ಕಾರಣದಿಂದ ಈ ಪತ್ರಿಕಾಗೋಷ್ಠಿ ಬಹಳ ಮಹತ್ವ ಇದೆ. ನಾವು ಇಪ್ಪತ್ತ ಎರಡನೇ ತಾರೀಕು ನಾಳೆ ನಾಡ್ದು ಇಪ್ಪತ್ತ್ ಮೂರನೇ ತಾರೀಕು ರಾಜ್ಯದಾದ್ಯಂತ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೀವಿ. ಇಪ್ಪತ್ತೆಂಟನೇ ತಾರೀಕು ವೆಂಕಟೇಶಣ್ಣ ಅವರು ಹೇಳ್ತಾರೆ, ದಲಿತ ಪ್ರಗತಿಪರ ಸಂಘಟನೆಗಳು ಒಗ್ಗೂಡಿ ಈ ರಾಜ್ಯಪಾಲರ ಸಂವಿಧಾನ ವಿರೋಧಿ ನಡೆಯನ್ನ, ಪ್ರಜಾಪ್ರಭುತ್ವ ವಿರೋಧಿ ನಡೆಯನ್ನ ಆ, ಖಂಡಿಸಿ ಏನು ಪ್ರತಿಭಟನೆಗಳು ನಡೆಯಲಿಕ್ಕೆ ಯೋಜಿತವಾಗಿದೆ, ಅದರ ಬೆನ್ನಿಗೆ ನಾವೆಲ್ಲ ನಿಂತ್ಕೊಳ್ತೀವಿ. ಇದು ಯಾವುದೇ ಪಕ್ಷದ ವ್ಯಕ್ತಿಯ ಉಳುವು ಅಳಿವು ಉಳುವಿನ ಪ್ರಶ್ನೆ ಅಲ್ಲ, ಇದು ಪ್ರಜಾಪ್ರಭುತ್ವದ ಮೌಲ್ಯಗಳ, ಸಂವಿಧಾನದ ಆಶಯಗಳ ಪ್ರಶ್ನೆ ಆಗಿದೆ ಅನ್ನೋದು ಬಹಳ ಮುಖ್ಯವಾದಂಥ ವಿಷಯ. ಈ ಹಿಂದೆ ಒಂದು ಅಂದಾಜಿನ ಪ್ರಕಾರ ಸುಮಾರು ಹದಿನೈದು ಹದಿನಾರು ಮುಖ್ಯಮಂತ್ರಿಗಳನ್ನ ರಾಜ್ಯಪಾಲರು ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇಳಿದ್ದಾರೆ. ಚುನಾಯಿತ ಸರ್ಕಾರಗಳನ್ನ ಯಾವುದೇ ಅಧಿಕಾರ ಯಾವುದೇ ಪಕ್ಷಕ್ಕೆ ಸಂಘಟನೆಗೆ ಇಲ್ಲ. ಚುನಾಯಿತ ಸರ್ಕಾರದ ವನ್ನ ಜನರಿಂದ ಆಯ್ಕೆಯಾದದನ್ನ ನೂರ ಮೂವತ್ತಾರು ಸೀಟ್ಗಳನ್ನ ಜನರಿಂದ ಆಯ್ಕೆಯಾದಂತ ಒಂದು ಒಂದು ಆಡಳಿತವನ್ನ ನೀವು ಒಂದು ನೆಪವನ್ನ ಒಡ್ಡಿ, ನೆಪ ಅಥವಾ ನಿಜ ಅವೆರಡೂ ಕೂಡ ತನಿಖೆಯನ್ನು ಸಾಬೀತಾಗಬೇಕು. ಆ ಸದ್ಯಕ್ಕಂತೂ ನಮ್ಗೆ ಅನೇಕ ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಇದೆ. ಶಶಿಕಲಾ ಜೊಲ್ಲೆ ಇರ್ಬೋದು, ಕುಮಾರಸ್ವಾಮಿ ವಿರುದ್ಧ ಇರ್ಬೋದು, ಈ ಥರ ನೂರಾರು ಪ್ರಕರಣಗಳಿದೆ. ಇದರ ಮುಂದಿನ ವಿವರಗಳನ್ನ ಲಲಿತಾ ನಾಯಕ್ ಅವರು ಮಾತಾಡ್ತಾರೆ.